Hi, hello, welcome to Bhavya R Gowda YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಮಗೇನಾದರೂ ಆಚೆಗಡೆ ಹೋಗೋದಿರುತ್ತೆ, ಅರ್ಜೆಂಟಾಗಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡಬೇಕು ಆ್ಯಂಡ್ ನೀಟಾಗೆಲ್ಲ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಟೈಮ್ ಇರಲ್ಲ ಅಂತಂದಾಗ ನಾನೇನು ಮಾಡ್ತೀನಿ, ಇನ್ಸ್ಟಂಟಾಗಿ ಕೇವಲ 5 ನಿಮಿಷದಲ್ಲಿ ನಾನು ತಿಂಡಿನ ರೆಡಿ ಮಾಡ್ತೀನಿ, ಬ್ರೇಕ್ಫಾಸ್ಟ್ನ. ಸೊ ಏನು ರೆಡಿ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ.
ಇಲ್ಲಿ ನಾನು ಹೆಲ್ದಿ ಜ್ಯೂಸ್ ಮಾಡೋದಕ್ಕೆ ಮಡಿಕೆ ನೀರನ್ನು ಬಳಸ್ತಾ ಇದ್ದೀನಿ. ಒಂದು ಗ್ಲಾಸ್ನ ತಗೊಂಡು ಅದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ 2 ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಆ್ಯಡ್ ಮಾಡಾದಮೇಲೆ ನಾನಿಲ್ಲಿ ಸ್ವಲ್ಪ ಚಿಟಿಕೆ ಅಥವಾ ಸ್ವಲ್ಪ ಉಪ್ಪನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಪೆಪ್ಪರ್ ಪೌಡರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವನ್ ಪೆಪ್ಪರ್ ಪೌಡರು ನಮಗೆ ಡೈಜೆಸ್ಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ಏನಾದರೂ ಅಸಿಡಿಟಿ ಪ್ರಾಬ್ಲಮ್ ಇದ್ದರೂ ಕೂಡ ನಮಗೆ ಕಡಿಮೆ ಆಗುತ್ತೆ. ಇದಾದಮೇಲೆ ಫ್ರೆಶ್ ಮಿಂಟ್ ಲೀವ್ಸ್ನ ಹಾಕ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಪ್ಲೇಟ್ಸ್ಗೆ ಜ್ಯೂಸ್ನ ಇಟ್ಕೊತಾ ಇದ್ದೀನಿ. ಹಾಗೆ ಕಟ್ ಮಾಡಿರುವಂತಹ ಪಪಾಯ ಕೂಡ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಮೊಟ್ಟೆ ಕೂಡ ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಇಟ್ಕೋತಾ ಇದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ನ ನಾನು ಇಟ್ಕೋತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಇನ್ಸ್ಟಂಟ್ ಬ್ರೇಕ್ಫಾಸ್ಟ್ ರೆಡಿ. ಚಿಟ್ಟೆ ಅಂತೂ ನನಗಿಂತ ಫುಲ್ ಬ್ಯುಸಿಯಾಗಿರ್ತಾಳೆ. ಅವಳು ಸೈಕಲ್ ಪೆಡಲ್ ಸ್ವಲ್ಪ ಲೂಸ್ ಆಗಿಬಿಟ್ಟಿತ್ತು, ಟ್ರೈ ಮಾಡ್ತಾಯಿದ್ಲು, ಆಮೇಲೆ ಬಿದ್ದೋಗ್ತಾಯಿತ್ತು. ಹಾಗೆ ರೆಡಿ ಮಾಡ್ಕೊತಾ ಇದ್ಲು, ಅವಳೇ ರೆಡಿ ಮಾಡಿಕೊಂಡು ಸೈಕ್ಲಿಂಗ್ ಟ್ರೈ ಮಾಡ್ತಾಯಿದ್ದಾಳೆ. ಅದಾದಮೇಲೆ ನಾನು ಕೂಡ ಪೂಜೆ ಮಾಡಿದ್ದೆ. ನನ್ನ ಹತ್ರ ಒಂದು ಗಂಧದ ಕಡ್ಡಿನ ಇಸ್ಕೊಂಡು ಅವಳು ಕೂಡ ದೇವರಿಗೆ ಪೂಜೆನ ಮಾಡ್ತಿದ್ದಾಳೆ. ನಾವೇನು ಮಾಡ್ತೀವೋ ಅದನ್ನೇ ಮಕ್ಕಳು ಕೂಡ ಅನುಸರಿಸ್ತಾರೆ ನೋಡಿ. ಅದಾದಮೇಲೆ ನಮಸ್ಕಾರ ಕೂಡ ಮಾಡಿದ್ದಾಳೆ, ಅಡ್ ಬಿದ್ದಿದ್ದಾಳೆ. ನನಗಂತೂ ಇದೆಲ್ಲ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ.
ನೆಕ್ಸ್ಟು ಏನು ಹೇಳಬೇಕು ಅಂತ ಇದ್ದೀನಿ ಅಂತಂದರೆ, ನೀವೆಲ್ಲಾದರೂ ಅರ್ಶಿನ ಕುಂಕುಮ ತಗೊಳಕ್ ಹೋಗಿರ್ತೀರಾ ಅಂತ ಅನ್ಕೊಳ್ಳಿ, ಬ್ಲೌಸ್ ಪೀಸ್ ಕೊಟ್ಟಿರ್ತಾರೆ, ಅಥವಾ ನಿಮಗೆ ಸೀರೆ ಜೊತೆ ಬಂದಿರುವಂತಹ ಬ್ಲೌಸ್ ಮ್ಯಾಚಿಂಗ್ ಇರಲ್ಲ, ಅದು ಇಷ್ಟ ಆಗಲ್ಲ. ಸೊ ಆ ಥರದ್ದೆಲ್ಲ ಏನು ಮಾಡ್ತೀವಿ, ಒಂದ್ ಕಡೆ ಇಟ್ಬಿಟ್ಟಿರ್ತೀವಿ. ಅದು ನಮಗೆ ಯಾವಾಗ ಯೂಸ್ ಆಗುತ್ತೆ ಗೊತ್ತಾ? ಈ ನಮ್ಮ ಮನೇಲಿ ಪುಟ್ ಪುಟಾಣಿ ಮಕ್ಕಳಿದ್ರೆ ಅದು ನಮಗೆ ತುಂಬಾನೇ ಯೂಸ್ ಆಗುತ್ತೆ. ಏನಕ್ಕೆ ಅಂತಂದ್ರೆ, ನಾನು ಆ ರೀತಿ ನನ್ನ ಮಗಳಿಗೆ ತುಂಬಾನೇ ಸ್ಟಿಚ್ ಮಾಡಿಸಿದ್ದೀನಿ. ಲೈಕ್ ಬ್ಲೌಸ್ ಪೀಸ್ ಯೂಸ್ ಮಾಡಿಕೊಂಡು ಆ್ಯಂಡ್ ನಂದು ದುಪ್ಪಟ್ಟ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ನಾನು ಚಿಟ್ಟೆಗೆ ಸ್ಟಿಚ್ ಮಾಡಿಸಿದ್ದೀನಿ. ಎಲ್ಲನೂ ಒಂದೇ ರೀತಿ ಸ್ಟಿಚ್ ಮಾಡಿಸಿದ್ರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಸೊ ತೋರಿಸ್ತೀನಿ ಅದನ್ನ. I think ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ, ನಾನು ಯಾವ್ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ನಲ್ವಾ, ಚಿಟ್ಟೆದು ಬಟ್ಟೆಗಳನ್ನ ಇವಾಗ ಫ್ಯಾಷನ್ ಶೋ ಮಾಡ್ತಾ ಇದ್ದೀನಿ ನೋಡಿ. ಇದು ಅಷ್ಟೇ ವೇಲಲ್ಲಿ ಸ್ಟಿಚ್ ಮಾಡಿಸಿರೋದು. ಇದು ತುಂಬಾ ಚೆನ್ನಾಗಿದೆ. ಈ ತರ ಏನಾದ್ರೂ ವೇಲ್ ಇತ್ತು ಅಂತಂದ್ರೆ ನೀವು ಆರಾಮಾಗಿ ಮಕ್ಕಳಿಗೆ ಸ್ಟಿಚ್ ಮಾಡಿಸಿ ಇಡ್ಬೋದು. ಅಂಡ್ ನಾನು ಇದು ಬೆಲ್ಟ್ ಕೂಡ ಹಾಕ್ಸಿದೀನಿ. ಇನ್ನೊಂದು ಬಂದು ಇದು ಅಷ್ಟೇ, ಇದು ನಂಗೆ ತುಂಬಾನೇ ಇಷ್ಟ, ಅವಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ವೇಲಲ್ಲೇ ಸ್ಟಿಚ್ ಮಾಡಿಸಿರೋದು ನೋಡಿ, ಇದು ಚೆನ್ನಾಗಿದೆ.
ನಿಂದದು. ನೆಕ್ಸ್ಟ್ ಬಂದು ಇದು ಮಿಡ್ಡಿ, ಇದು ಮಿಡ್ಡಿ. ಸೊ ಮಕ್ಳುಗಳಿಗೆ ಈ ತರ ಶಾರ್ಟ್ ಈ ತರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಗೆದ್ದಿಲ್ಲ ಅಮ್ಮ, ಗೆದ್ದಿಲ್ಲ.
ಮಿಡ್ಡಿ, ಇದು ಮಿಡ್ಡಿ, ಇದು ಅಷ್ಟೇ ಬ್ಲೌಸ್ ಪೀಸಲ್ಲೇ ಸ್ಟಿಚ್ ಮಾಡಿಸಿರೋದು.
ಗೆದ್ದೆ.
ಅದಾದ್ಮೇಲೆ ಇದು ಕಾಂಬಿನೇಷನ್ ಆಗಿ ಈ ಪಿಂಕ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ ನೋಡಿ. ಇದು
ಇಲ್ಲ ಇಲ್ಲ.
ಚಿಟ್ಟಲ್ಲಿ ಕುತ್ಕೊಂಡು ಕಮೆಂಟ್ಸ್ ಕೊಡ್ತಿದ್ದಾಳೆ. ಸೊ ಇದೆರಡು ಈ ತರ ಇದೆ.
ಇಲ್ಲ ಇಲ್ಲ.
ನೆಕ್ಸ್ಟ್ ಬಂದು ಇದ್ರಲ್ಲಿ ತುಂಬಾನೇ ಮೆಮೊರಿ ಇದೆ, ಚಿಟ್ಟೆಗೆ ಸ್ಟಿಚ್ ಮಾಡಿಸಿದೀನಿ. ಇದು ನಮ್ಮ ಅಮ್ಮಂದು ಎಂಗೇಜ್ಮೆಂಟ್ ಸೀರೆ. ಇವಾಗ ನಿಜ ಈ ರೀತಿ ಕ್ವಾಲಿಟಿ ಬರಲ್ಲ. ಯಾರ್ದದು?
ಒಂದು.
ಇಲ್ಲಿ ಬಂದು ತೋರ್ಸು. ನೋಡಿ ಇವಳ್ದಂತೆ, ನಿಂದಮ್ಮ ಅದು. ನೆಕ್ಸ್ಟ್ ಬಂದು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಇದು ಅಷ್ಟೇ ಬ್ಲೌಸ್ ಪೀಸಲ್ಲಿ ಸ್ಟಿಚ್ ಮಾಡಿಸಿರೋದು ಮಿಡ್ಡಿ, ಮತ್ತೆ ಅದಕ್ಕೆ ಬ್ಲೌಸ್ ಕಾಂಬಿನೇಷನ್ ಹಾಕಿ ಇದನ್ನ ಸ್ಟಿಚ್ ಮಾಡಿಸಿದ್ದೀನಿ ನೋಡಿ. ಇದು ಚಿಟ್ಟೆದು. ಇದಕ್ಕೆ ಅವಳಿಗೆ ಪುಟಾಣಿಯಾಗೆ ವೇಲ್ನ ತಗೊಂಡಿದ್ದೀನಿ, ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಚಿಟ್ಟೆದು ಕಲೆಕ್ಷನ್ಸ್ ನನ್ನ ಕಡೆಯಿಂದ ಅವಳಿಗೆ ಇಷ್ಟು ಸ್ಟಿಚ್ ಮಾಡಿಸಿದ್ದೀನಿ. ಇನ್ನ 2-3 ವರ್ಷ ಆದ್ರೂ ಇದು ಆಗುತ್ತೆ ಅಲ್ವಾ ಚಿಟ್ಟೆ?
ತಿನ್ನತು.
ಚೆನ್ನಾಗಿದ್ಯಾ? ಯಾವ ಮೂವಿ ಡೈರೆಕ್ಟ್ ಮಾಡ್ತಿದ್ಯಾ ಚಿಟ್ಟೆ?
ಅಲ್ಲಿಕ.
ಅನ್ವಿಕಾ ಮೂವಿ ಡೈರೆಕ್ಟ್ ಮಾಡ್ತಿದ್ಯಾ? ನನಗೆ thank you. ಅಮ್ಮಂಗೆ ಪಪ್ಪಿ ಕೊಡಲ್ವಾ? ಹ್ಯಾಪಿ ಬರ್ಡೇ ಬಾಲ್ ಕೊಡು ಪಪ್ಪಿ ಅಮ್ಮಂಗೆ ಪ್ಲೀಸ್. ಹಾ ಹಾ ಪಪ್ಪಿ ಕೊಡಲ್ವಾ ಅಮ್ಮಂಗೆ? ಕೊಡಲ್ವಂತೆ ಪಪ್ಪಿನ. ಹೋಗಾಯ್ತು, ನನಗೆಲ್ಲ ಆಟ ಆಡೋದಿಕ್ಕೆ ಕೊಡ್ತಿದ್ದಾಳೆ, ಆಟ ಆಡು ಅಂತ ಅಂದ್ಬಿಟ್ಟು. ಹಾಂ, thanks ಅಮ್ಮ, thank you so much. ಹ್ಞೂ ಹ್ಞೂ ತಗೋ, ನೀನೇ ಆಟ ಆಡು, ನಂಗೆ ಅಮ್ಮಂಗೆ ಕೆಲಸ ಇದೆ, ಓಕೆನಾ?
ಅದಾದಮೇಲೆ ಚಿಟ್ಟೆ ಏನು ಮಾಡಿದ್ಲು ಅಂತಂದರೆ, ನಾನು ತೋರಿಸೋದನ್ನು ನೋಡಿದ್ಲಲ್ವ, ಇವಾಗ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಫ್ಯಾಷನ್ ಶೋ ಮಾಡ್ತಾ ಇದ್ದಾಳೆ. ಅವಳಿಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡ್ತಾ ಇದ್ದಾಳೆ. ನನಗಂತೂ ಈ ಮೂಮೆಂಟ್ಸ್ ಎಲ್ಲ ತುಂಬಾ ಕ್ಯೂಟಾಗಿರುತ್ತೆ ಮಕ್ಕಳದು. ಒಂದೊಂದ್ಸಲ ತುಂಬಾ ಫಸ್ಟ್ರೇಟ್ ಮಾಡ್ತಾರೆ, ಬಟ್ ಒಂದೊಂದ್ಸಲ ತುಂಬಾ ರಿಲ್ಯಾಕ್ಸ್ ಮಾಡಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಅವಳು ಅವಳ ಬಟ್ಟೆನ ಹಾಕ್ಕೊಂಡು ತೋರಿಸ್ತಿದ್ದಾಳೆ. ನನಗಂತೂ ಫುಲ್ ಖುಷಿ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ನಾನೊಂದು ಇವತ್ತು ಉಪಯುಕ್ತವಾದಂತಹ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲದಕ್ಕಿಂತ ಮುಂಚೆ ನಾವೊಂದು ವಿಷಯ ತಿಳ್ಕೊಬೇಕಾಗಿರೋದೇನೆಂದರೆ, ನಮ್ಮ ಸುಧಾಮೂರ್ತಿ ಅಮ್ಮನವರು ಅಂತಾರಾಷ್ಟ್ರೀಯ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಅವರಿಗೆ ಸದನದಲ್ಲಿ ಸಂಸದೆಯಾಗಿ ಒಂದು ಸೀಟನ್ನ ಕೊಟ್ಟಿರ್ತಾರೆ. ಅವರಿಗೆ ಮಂಗಳವಾರ ಮಾತಾಡೋದಕ್ಕೆ ಅವ್ರದ್ದು ಫಸ್ಟ್ ಸ್ಪೀಚ್ ಆಗಿರುತ್ತೆ ಮಂಗಳವಾರ. ಅವರಿಗೆ 5 ನಿಮಿಷ ಕಾಲಾವಕಾಶಗಳನ್ನ ಕೊಟ್ಟಾಗ ಅವರು ಯಾವ ವಿಷಯದ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಅದು ಗರ್ಭಕೋಶ ಕ್ಯಾನ್ಸರ್ ಅನ್ನೋದು ತುಂಬಾ ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ಸುಧಾಮೂರ್ತಿ ಅಮ್ಮನವರು ಮಾತಾಡ್ತಾರೆ. ಏನಂತ ಮಾತಾಡ್ತಾರೆ? ಈ ಗರ್ಭಕೋಶ ಕ್ಯಾನ್ಸರ್ ಲಸಿಕೆ ಬಂದಿದೆ, ಅದ್ರ ಬಗ್ಗೆ ಅಷ್ಟು ಜಾಗೃತಿ ಇಲ್ಲ, ಅವೇರ್ನೆಸ್ ಇಲ್ಲ. ಆದಷ್ಟು ಜನಗಳಲ್ಲಿ ಆ ಜಾಗೃತಿ ಮತ್ತೆ ಅವೇರ್ನೆಸ್ನ ಮೂಡಿಸ್ಬೇಕು ಅಂತ ಹೇಳ್ತಾರೆ. ನಾನು ಇದಕ್ಕೆ ನಿಜವಾಗ್ಲೂ ಸುಧಾಮೂರ್ತಿ ಅಮ್ಮನವರಿಗೆ ಮನಸ್ಫೂರ್ತಿಯಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ನಿಮಗೆ ಸಿಕ್ಕಿರುವಂತಹ 5 ನಿಮಿಷ ಕಾಲಾವಕಾಶದಲ್ಲಿ ಯೋಚನೆ ಮಾಡಿ, ಚಿಂತನೆ ಮಾಡಿ ನಮ್ಮಗಳ ಬಗ್ಗೆ ಧ್ವನಿ ಎತ್ತಿದ್ದೀರಾ, ಅದಕ್ಕೆ ನಾವು ನಿಜವಾಗ್ಲೂ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಇದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇವಾಗ ಒಂದು ವ್ಯಾಕ್ಸಿನ್ ಅಂತ ಬಿಟ್ಟಿದ್ದಾರೆ. ಅದು 9ರಿಂದ 14 ವರ್ಷದ ಹೆಣ್ಣು ಮಕ್ಕಳಿಗೆ ಆ ವ್ಯಾಕ್ಸಿನ್ ಹಾಕ್ಸ್ಬೇಕಾಗತ್ತೆ. ಆದ್ರೆ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಲಭ್ಯ ಇಲ್ಲ. ಲಭ್ಯ ಏನಕ್ಕಿಲ್ಲ ಅಂತಂದ್ರೆ ಅಷ್ಟು ಇದು ಅವೇರ್ನೆಸ್ ಕ್ರಿಯೇಟ್ ಆಗಿಲ್ಲ. ಅವರು ಅದನ್ನೇ ಕೇಳ್ಕೊಂತಾರೆ. ಕೋವಿಡ್ ಅಂತ ಬಂದಾಗ ಜಗತ್ತಿನಾದ್ಯಂತ, ದೇಶದಾದ್ಯಂತಹ ಲಸಿಕೆಯನ್ನ ಹಾಕ್ಸಿದೀರಾ, ಆ ರೀತಿ ಆ ಒಂದು ನಿಟ್ಟಿನಲ್ಲಿ ಮಹಿಳೆಯರ ಆರೋಗ್ಯಕ್ಕೂ ಕೂಡ ಗಮನ ಕೊಟ್ಟು ಇದೊಂದು ಲಸಿಕೆಯನ್ನ ಪ್ರೊವೈಡ್ ಮಾಡಬೇಕು ಅಥವಾ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳ್ತಾ ಇದೆ ಸುಧಾಮೂರ್ತಿ ಅವರು. ಹಾಗೆ ಅವರು ಒಂದು ಮಾತನ್ನ ಕೂಡ ಹೇಳ್ತಾರೆ, ಅವ್ರ ತಂದೆ ಅವ್ರಿಗೆ ಹೇಳಿದ್ದಂತಹ ಮಾತು, ಒಬ್ಬ ತಾಯಿ ಏನಾದ್ರೂ ಸತ್ರೆ ಕುಟುಂಬದಲ್ಲಿ ಹಾಸ್ಪಿಟಲ್ ದಾಖಲಾತಿಯಲ್ಲಿ ಒಂದು ಸಾವಾಗುತ್ತೆ, ಆದ್ರೆ ಕುಟುಂಬದಲ್ಲಿ ಅವರಿಗೆ ನುಂಗಲಾರದಂತಹ ತುತ್ತಾಗಿರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಅವ್ರಿಗೆ ಕೊಟ್ಟಿರುವಂತಹ 5 ನಿಮಿಷ ಕಾಲಾವಕಾಶದಲ್ಲಿ ತುಂಬಾ ಉಪಯುಕ್ತವಾಗಿ ಮಾತಾಡಿದ್ದಾರೆ ಸುಧಾಮೂರ್ತಿ ಅಮ್ಮನವರು. ನಿಜವಾಗ್ಲೂ ಅಮ್ಮ, ನಿಮ್ಮಿಂದ ನಾವು ಕಲಿಬೇಕಾಗಿರುವಂತದ್ದು ತುಂಬಾನೇ ಇದೆ. ಇದನ್ನೆಲ್ಲ ಕೇಳಿಸ್ಕೊಂಡಾದ್ಮೇಲೆ ನಮ್ಮ ಪ್ರಧಾನಮಂತ್ರಿಯವರು ಏನ್ ಮಾಡಿದ್ದಾರೆ, ಮೋದಿಜಿಯವರು ಅದನ್ನ ಪರಿಗಣನೆಗೆ ತಗೊಂಡು ಏನಂತ ಹೇಳಿದ್ದಾರೆ, ನೆಕ್ಸ್ಟ್ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡನೆ ಮಾಡಿದಾಗ ಇದ್ರ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ ಅಂತ ಹೇಳಿದ್ದಾರೆ. 9ರಿಂದ 14 ವರ್ಷದ ಹೆಣ್ಣು ಮಕ್ಕಳಿಗೆ ಲಸಿಕೆಯನ್ನ ತಲುಪುವ ಹಾಗೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆದಷ್ಟು ನಾವು ಹೆಣ್ಣು ಮಕ್ಕಳಿಗೆ ಹೇಳೋದೇನಂದ್ರೆ, ನಮಗೆ ಕುಟುಂಬನೂ ಮುಖ್ಯ, ಹಾಗೆ ಮಕ್ಕಳು ಮುಖ್ಯ, ಹಾಗೆ ಗಂಡ ಎಲ್ಲ ಕೂಡ ಮುಖ್ಯ. ಇದ್ರ ಜೊತೆಗೆ ತುಂಬಾನೇ ಮುಖ್ಯ ನಮ್ಮ ಆರೋಗ್ಯ ಕೂಡ. ಇವ್ರನ್ನೆಲ್ಲ ನೋಡ್ಕೊಂತ ನಮ್ಮನ್ನ ನಾವು ನೋಡ್ಕೊಂಡಿಲ್ಲ ಅಂತಂದ್ರೆ ಹೇಗೆ ಹೇಳಿ? ಸೊ ಹಾಗಾಗಿ ಅವರುಗಳ ಕಾಳಜಿಯನ್ನು ಮಾಡಬೇಕು, ನಮ್ಮ ಕಾಳಜಿಯನ್ನು ಕೂಡ ನಾವು ಮಾಡ್ಕೋಬೇಕು. ಸೊ ಇದಿಷ್ಟು ಇವತ್ತಿನ ಒಂದು ಉಪಯುಕ್ತವಾದಂಥ ಮಾಹಿತಿ ಅಂತ ನಾನು ಅನ್ಕೊಂತೀನಿ. ಪ್ಲೀಸ್ ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ಹೆಣ್ಮಕ್ಳಿಗೆ ಜಾಗೃತಿ ಮೂಡಿಸೋದ್ರಲ್ಲಿ ಇದು ಒಂದು ಸಹಾಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಮತ್ತೊಮ್ಮೆ ನಾನು ಸುಧಾಮೂರ್ತಿ ಅಮ್ಮನವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ. Thank you friends.
ಎಲ್ಲ ಕೆಲಸಗಳನ್ನ ಮುಗಿಸೋಷ್ಟರಲ್ಲಿ ಸಾಯಂಕಾಲ ಆಗಿತ್ತು. ನನಗೂ ಚಿಟ್ಟೆಗೂ ಒಂದು ಫೇವ್ರೆಟ್ ಹಾಬಿ ಇದೆ. ಅದೇನಂತಂದರೆ ಈ ರೀತಿ ಪ್ಯಾಸೇಜಿಗೆ ಬಂದು ಇವನ್ ಮಾರ್ನಿಂಗ್ ಇರ್ಬೋದು, ಇವನ್ ಸಾಯಂಕಾಲ ಇರ್ಬೋದು, ಆ ಗಿಡಗಳ ಮಧ್ಯೆ ಆ ಒಂದು ಫ್ರೆಶ್ ಗಾಳಿಯನ್ನು ತಗೊಂಡು ಅವಳು ಹಾಲು ಕುಡಿಯೋದು ಮತ್ತು ನಾನು ಕಾಫಿ ಕುಡಿಯೋದು ತುಂಬಾ ಚೆನ್ನಾಗಿರುತ್ತೆ. ಆವಾಗಂತೂ ಈ ರೀತಿ ನಾವು ಅಭ್ಯಾಸ ಇಟ್ಕೊಂಡ್ರೆ ನಮ್ಮ ಮತ್ತು ಮಕ್ಕಳುಗಳ ಮಧ್ಯೆ ಬಾಂಡಿಂಗ್ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಅವರು ಅಷ್ಟೇ ಎನ್ವೈರ್ನಮೆಂಟ್ನ ಫುಲ್ ಎಂಜಾಯ್ ಮಾಡ್ತಾರೆ, ನಮ್ಮ ಜೊತೆ ಕಮ್ಯುನಿಕೇಷನ್ ಮಾಡ್ತಾರೆ, ಅವ್ರ ಕಮ್ಯುನಿಕೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ನನಗಂತೂ ಚಿಟ್ಟೆ ಜೊತೆ ಈ ರೀತಿಯಾದಂತಹ ಟೈಮ್ನ ಸ್ಪೆಂಡ್ ಮಾಡೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಅವರಿಗೂ ಅಷ್ಟೇ ಒಂದು ರಿಲ್ಯಾಕ್ಸೇಷನ್ ಅಂತ ಅನಿಸುತ್ತೆ. ಈ ಒಂದು ಮೂಮೆಂಟ್ನ ಇಬ್ಬರೂ ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇರ್ತೀವಿ ಯಾವಾಗ್ಲೂ.
ಸೊ ಇವಾಗ ನಿನಗೆ ನಾನು ಟೀಚಿಂಗ್ ಮಾಡ್ತೀನಿ, ಓಕೆನಾ? ಹೇಳ್ಬೇಕು ಇವಾಗ ಏನಂತ ಇದು. ಓಕೆ, ಇದೇನು? ಆ ಅಮ್ಮ. ಏನ್ ಹೇಳು ಇದು? ಆ ಆಯ್ತಾ ಕುಡ್ದು? ಇನ್ನ ಇದ್ಯಾ? ಸೂಪರ್ ಚಿಟ್ಟೆ, ಸೂಪರ್ ಸೂಪರ್ ಚಿಟ್ಟೆ, ಸೂಪರ್. ಓಕೆ, ಇದೇನಿದು? ಆ ಅಮ್ಮ. ಆ ಆಟ. ನೀಟಾಗಿ ಕುತ್ಕೊಬೇಕು. ಕೆಳಗಡೆ ಬಿಡು ಕಾಲ್. ಕೈ ಕಟ್ಟು, ಹಿಂಗ್ ಕೈ ಕಟ್ಟು, ಕಟ್ಟಮ್ಮ, ಹಿಂಗೆ ಕಟ್ಟಲ್ವಾ? ಓಕೆ. ಆ ಆಟ. ಇ ಇಲಿ. ಏನ್ ಹೇಳು? ಇಲಿ. ಹಾ, ಈ ಇನ್ನೊಂದು ಬರ್ದ್ಬಿಡೋಣ. ಹಾಂ ಹಾಂ, ಓಕೆ. ಇ ಈಶಾ. ಈಶಾ. ಇದೇನು ಹೇಳು? ಆ ಆ. ಇ ಈ. ಹೇಳು ಇವಾಗ, ಹೇಳು. ಆ ಹೇಳು. ಆ ಆ. ಯಾಮಾರ್ಸ್ಬೇಡ ನನ್ನನ್ನ, ಆಯ್ತಾ? ಜಾಸ್ತಿ ಡೌ ಮಾಡ್ಬೇಡ. ಆ ಅಮ್ಮ. ಆ ಆಟ. ಇ ಇಲಿ. E Isha. ಓ ಸೂಪರ್ ಚಿಟ್ಟೆ. ಒಂದು ಪಪ್ಪಿ.
ಓಕೆ, ಇವಾಗ ಬರೆಯೋಣ. ಆ ಅಮ್ಮ ಹೇಗಿರುತ್ತೆ? ಅಮ್ಮ, ಅಮ್ಮಂಗೆ ಹಿಂಗೊಂದು ಮುಖ ಇರುತ್ತೆ. ಇದೇನು? ಕಣ್ಣು. ಏನಿದು? ಕಣ್ಣು. ಇದೇನಿದು? ಮೂಗು. ಮೂಗು. ಇದೇನಿದು? ಬಾಯಿ. ಚಿಟ್ಟೆ ಇಲ್ಲಿ ನೋಡು, ಅಲ್ಲು ಅಲ್ಲು ಅಲ್ಲು. ಇದು ಕಿವಿ. ಕಿವಿ. ಇಲ್ಲಿ ನೋಡು, ಅಮ್ಮನ್ ಕೂದ್ಲು ನೋಡಮ್ಮ ಹೆಂಗಿದೆ. ಅಯ್ಯೋ, ಇದು ಯಾರು? ಅಮ್ಮ. ಆ? ಚಿಟ್ಟೆ ಯಾರಿದು? ಸರ ಸರ ಹಾಕೊಂಡು ಅಮ್ಮನ್ಗೆ. ಇದು ಬಟ್ಟೆ ಹಾಕ್ತಾ ಇರೋದು ಅಮ್ಮನ್ಗೆ. ಏನೇನು ಬಟ್ಟೆ ಬಟ್ಟೆ ಹಾಕ್ತಾ ಇರೋದು. ಯಾರಿದು? ಅಮ್ಮ ಅಲ್ಲ, ಇದು ಗುಮ್ಮ. ಇವಾಗ ಚಿಟ್ಟೆ ಬರೀತಾಳೆ, ಇವಾಗ ನೀನ್ ಬರಿಬೇಕು, ಓಕೆನಾ?
ಈ ರೀತಿಯಾಗಿ ನನ್ನ ದಿನವನ್ನು ನಾನು ಬ್ಯುಸಿಯಾಗಿ ಇಟ್ಕೊಂಡಿದ್ದೆ. ಚಿಟ್ಟೆ ಜೊತೆ ಟೈಮ್ ಕೂಡ ಸ್ಪೆಂಡ್ ಮಾಡಿದೆ. ಹಾಗೆ ಅವಳಿಗೆ ಕೆಲವೊಂದು ಅಕ್ಷರಗಳನ್ನ ಕೂಡ ಹೇಳ್ಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching friends. ಮತ್ತೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.